ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಗೌಡ. ಕನ್ನಡ ಚಿತ್ರರಂಗಕ್ಕೆ 90 ವರ್ಷಗಳ ಸಂತಸ. ಇದೇ ಸಂತಸದಲ್ಲಿ ನನ್ನ ಸ್ನೇಹಿತರಾದ ಮತ್ತು ಹಿತೈಷಿಗಳು ಆಗಿರುವಂತಹ ಶರಣು ಹುಲ್ಲೂರವರು ಮತ್ತು ಎಸ್ ಶ್ಯಾಮ್ ಪ್ರಸಾದ್ ರವರು ಇಬ್ಬರು ಕೂಡ ಸೇರಿ 90 ವರ್ಷದ ನಮ್ಮ ಕನ್ನಡ ಚಿತ್ರರಂಗದ ಪ್ರಯಾಣವನ್ನ ಒಂದು ಪುಸ್ತಕದಲ್ಲಿ ತರುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗೆಯೇ ಕನ್ನಡ ಚಿತ್ರರಂಗಕ್ಕೆ ತಿರುವು ಕೊಟ್ಟಂತಹ 90 ಸಿನಿಮಾಗಳನ್ನ ಆಯ್ಕೆ ಮಾಡಿ ಅದರ ವಿಶೇಷವಾದಂತಹ ಫೋಟೋಗಳನ್ನ ಕೂಡ ಒಂದು ಕೃತಿಯ ಮೂಲಕ, ಆ ಕೃತಿಯೇ ಚಂದನವನದ ಚಿಲುಮೆಗಳು. ಈ ಕೃತಿಯ ಬಿಡುಗಡೆ ಇದೇ ಡಿಸೆಂಬರ್ 15ನೇ ತಾರೀಕು GT world ಮಾಲನ್ನ MMV ಲೆಗಸಿನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದೇ ಡಿಸೆಂಬರ್ 15ನೇ ತಾರೀಕು ಚಂದನವನದ ಚಿಲುಮೆಗಳು ಪುಸ್ತಕ ಬಿಡುಗಡೆ ಆಗ್ತಿದೆ. ನನಗಂತೂ ಖಂಡಿತ ಸಂತೋಷ. ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀನಿ, ಅನೇಕರು ಭಾಗಿಯಾಗ್ತಾ ಇದ್ದಾರೆ. ಶುಭ ಕೋರೋದ್ರ ಜೊತೆಗೆ.